ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ವತಿಯಿಂದ 516ನೇ ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ಶ್ರೀ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, 500 ವರ್ಷಗಳ ಹಿಂದೆಯೇ ಕೆಂಪೇಗೌಡರು ದೂರದೃಷ್ಟಿಯನ್ನು ಇಟ್ಟುಕೊಂಡು ಬೆಂಗಳೂರು ನಗರದಲ್ಲಿ ಕೆರೆಕಟ್ಟೆಗಳು, ದೇವಾಲಯಗಳನ್ನು ನಿರ್ಮಿಸಿದ್ದರು. ಪ್ರಸ್ತುತ ಹಳೆ ಮೈಸೂರು ಭಾಗ ಮತ್ತು ಬೆಂಗಳೂರು ಇಷ್ಟು ಅಭಿವೃದ್ಧಿ ಹೊಂದಲು ಮೂಲ ಕಾರಣ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ನಾಡಪ್ರಭು ಕೆಂಪೇಗೌಡರು ಎಂದು ಹೇಳಿದರು.
16ನೇ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರ ಯಶಸ್ವಿಗೆ ನಾಡಗೀತೆ ಮತ್ತು ರೈತಗೀತೆಯೊಂದಿಗೆ ಪ್ರಾರ್ಥನೆಯನ್ನ ಮಾಡಲಿದ್ದಾರೆ ಶ್ರೀಯುತ ಶ್ರೀಧರ್ ಮತ್ತು.
ಕಳೆದ 100 ವರ್ಷಗಳ ಇತಿಹಾಸದಲ್ಲಿ ಕೃಷ್ಣರಾಜ ಅಣೆಕಟ್ಟು ಜೂನ್ ತಿಂಗಳಲ್ಲಿ ಇಷ್ಟು ಪ್ರಮಾಣದ ನೀರು ಶೇಖರಣೆ ಆಗಿಯೇ ಇಲ್ಲ. ಇದೊಂದು ಐತಿಹಾಸಿಕ ಕ್ಷಣ. ಕೃಷ್ಣರಾಜ ಅಣೆಕಟ್ಟಿನಿಂದ ಇಂದು ಮಂಡ್ಯ, ಹಳೆ ಮೈಸೂರಿನ ಪ್ರಾಂತ್ಯ, ಬೆಂಗಳೂರಿನಂತಹ ನಗರಗಳಲ್ಲಿ ನೀರಿನ ದಾಹವನ್ನು ತಣಿಸಿದೆ ಎಂದು ತಿಳಿಸಿದರು.
ಅನೇಕ ಈ ದೇಶದಲ್ಲಿ ಪುಣ್ಯ ಪುರುಷರು ನಮಗೆ ಮಾರ್ಗದರ್ಶನ ಮಾಡೋಗಿದ್ದಾರೆ. ಅವರೆಲ್ಲ ದುಡಿಮೆ, ಸಾಧನೆ, ಅವರು ಮಾಡಿದಂಥ ಅನೇಕ ಉತ್ತಮವಾದಂಥ ಕೆಲಸ ನಾವು ಇವತ್ತು ನೆನೆಸಬೇಕಾಗತ್ತೆ. ನಾವು ಇವತ್ತು ಅದನ್ನು ಅನುಭವಿಸ್ತಾ ಇದ್ದೀವಿ. ನಮ್ಮ ಮುಂದಿನ ಜನಕ್ಕೂ ಇದೆಲ್ಲ ಗೊತ್ತಾಗಬೇಕು ಅಂದರೆ ಈ ಕಾರ್ಯಕ್ರಮಗಳು ಆಗ್ಬೇಕು. ಇಲ್ಲದೇ ಇದ್ರೆ ಬೋರ್ಡಲ್ಲೋ ಯಾವುದೋ ಒಂದು ಬುಕ್ಕಲ್ಲೋ ನೋಡಿ ಇವ್ರು ಯಾರು, ಇವ್ರು ಎಲ್ಲಿಯವರು, ಇವ್ರು ಲಂಡನ್ ಅವರ, ಅಮೇರಿಕಾದವರ ಅಂತ ಕೇಳುವಂಥ ಒಂದು ಕಾಲ ಬಂದ್ಬಿಡುತ್ತೆ. ಹಾಗಾಗಿ ಇವತ್ತು ಈ ದೇಶ ಇತಿಹಾಸ ಇರ್ತಕ್ಕಂಥದ್ದು. ಅಮೇರಿಕ ಹೊಸ ದೇಶ, ಆದರೆ ನಮ್ಮದು ಪ್ರಾಚೀನ ಕಾಲದ ದೇಶ. ಕುರುಕ್ಷೇತ್ರ ನಡೆದಿದೆ, ರಾಮಾಯಣ ನಡೆದಿದೆ, ಅನೇಕ ಋಷಿ ಮುನಿಗಳು ಇಲ್ಲಿ ಬದುಕಿ ಅವರ ಜ್ಞಾನ, ಅವರ ಅನೇಕ ಅವರ ಒಂದು ಸಾಧನೆಯನ್ನು ಮಾಡೋಗಿದ್ದಾರೆ. ಇವತ್ತು ಅದೇ ರೀತಿ ನಮ್ಮ ಸ್ವತಂತ್ರ ಪೂರ್ವ ಕೆಂಪೇಗೌಡರು ನಾಡಪ್ರಭುವಾಗಿ ಈ ಬೆಂಗಳೂರು ಪ್ರಾಂತ್ಯವನ್ನ ಇಷ್ಟೊಂದು ಅವತ್ತಿನ ಕಾಲದಲ್ಲೇ ಈ ಒಂದು ಮುಂದಿನ ಉದ್ದೇಶವನ್ನ ಇಟ್ಟು ಬೆಂಗಳೂರು ನಗರವನ್ನ ಎಲ್ಲ ದೇವಾಲಯಗಳಿರ್ಬೋದು, ಕೆರೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮಾರ್ಕೆಟ್ಗಳಿರ್ಬೋದು, ಪ್ರತಿಯೊಂದನ್ನು ಯೋಚಿಸಿ ಮಾಡಿರ್ತಕ್ಕಂಥದ್ದು. 500 ವರ್ಷದ ಹಿಂದೆಲೇ ನಾವಿವತ್ತು ಆಲೋಚನೆ ಮಾಡೋಕ್ಕಾಗುತ್ತೋ ಇಲ್ವೋ ಅಷ್ಟು ಮುಂದಾಲೋಚನೆಯನ್ನ ಮಾಡಿದ್ದಾರೆ ಅಂದರೆ ಅವರನ್ನ ಯಾವ ರೀತಿ ನಾವು ಗೌರವಿಸಬೇಕು, ಪೂಜಿಸಬೇಕು, ನೆನೆಸ್ಬೇಕು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ. ರವಿಕುಮಾರ್ ಅವರು ಮಾತನಾಡಿ, ಬೆಂಗಳೂರು ಕಟ್ಟಿದ ನಾಯಕರಾದ ಕೆಂಪೇಗೌಡ ಅವರು 500 ವರ್ಷಗಳ ಹಿಂದೆಯೇ ಬೆಂಗಳೂರು ನಗರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದರು. ಬೆಂಗಳೂರು ನಿರ್ಮಾಣವಾದ ನಂತರ ಬಹಳಷ್ಟು ಜನರು ಉದ್ಯೋಗವನ್ನು ಪಡೆದು ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದು ಹೇಳಿದರು. ಕಳೆದ 2 ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು 4,000 ಕೋಟಿ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ಮಂಡ್ಯ ಅಭಿವೃದ್ಧಿಗೆ ಸಹಕರಿಸುತ್ತಿರುವ ಚೆಲುವರಾಯಸ್ವಾಮಿ ಅವರನ್ನು ಮಂಡ್ಯದ ನಿರ್ಮಾತೃ ಎಂದರೆ ತಪ್ಪಾಗಲಾರದು ಎಂದು ಅಭಿಪ್ರಾಯಪಟ್ಟರು.
ಬೆಂಗಳೂರಿಗೆ ಮಂಡ್ಯದ ಎಷ್ಟೋ ಯುವಕರಿಗೆ ಅನ್ನ ಕೊಡ್ತಾ ಇದೆ, ದಾರಿ ಕೊಡ್ತಾ ಇದೆ. ರೈತರು ಬೆಳೆದ ಬೆಳೆಯನ್ನ ಬೆಂಗಳೂರಿಗರು ಕೊಂಡುಕೊಳ್ತಾ ಇದ್ದಾರೆ, ನಮ್ಮ ಜೀವನದ ಮಟ್ಟ ಉತ್ತಮ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದಕ್ಕೆ ಬೆಂಗಳೂರು ನಗರ ಮಂಡ್ಯಕ್ಕೆ ಒಂದು ಸೇತುವೆ ಆಗಿದೆ. ಅಂತಹ ಬೆಂಗಳೂರು ನಗರವನ್ನ ಕಟ್ಟಿದವರು ನಮ್ಮ ಕೆಂಪೇಗೌಡರು ಅನ್ನೋದಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಯಲಹಂಕ ಅವರ ಆಡಳಿತ ಸ್ಥಾನ ಆಗಿದ್ರು ಕೂಡ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಒಂದು ಮೊಲ ನಾಯನ್ನ ಅಟ್ಟಾಡ್ಸ್ಕೊಂಡು ಹೋಗ್ತಾ ಇರ್ತದೆ. ಏನೋ ಮೊಲ ನಾಯನ್ನ ಅಟ್ಟಾಡ್ಸ್ಕೊಂಡು ಹೋಗ್ತಾ ಇರ್ತದೆ. ಅದನ್ನ ನೋಡಿದಾಗ ಇಲ್ಲಿ ಯಾರೋ ಗಂಡು ಮಟ್ಟಿದ ಊರವ್ರು ಇದ್ದಾರೆ, ಈ ಊರನ್ನ ಕಟ್ಟಬೇಕು, ಈ ಊರು ವಿಶ್ವವಿಖ್ಯಾತಿ ಆಗ್ಬೇಕು ಅಂತೇಳಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟೋದಕ್ಕೆ ಅವತ್ತೇ 500 ವರ್ಷಗಳ ಹಿಂದೆನೆ ಅದಕ್ಕೆ ಬುನಾದಿಯನ್ನ ಹಾಕಿದ್ರು. ಇವತ್ತು ಬೆಂಗಳೂರು ಇಡೀ ವಿಶ್ವದಲ್ಲಿ ಸಿಲಿಕಾನ್ ಸಿಟಿ, ಗ್ರೀನ್ ಸಿಟಿ, ಸಾವಿರಾರು ಕೋಟ್ಯಾಂತರ ಜನಗಳಿಗೆ ನೆಲೆಯನ್ನ ನೀಡಿದೆ. ಅವತ್ತು ಕೆಂಪೇಗೌಡರು ಬುನಾದಿಯನ್ನ ಹಾಕಿರ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರು ನಮಗೆ ನಿಮಗೆ ಕಾಣ್ತಿರಲಿಲ್ಲ, ಅದೊಂದು ಬೆಂದ ಕಾಳುವಂತರನೇ ಇರೋದು. ಮಂಡ್ಯದಿಂದ 80 ಕಿಲೋಮೀಟರ್ ದೂರ ಇದೆ. ನಮ್ಮ ಮಕ್ಕಳು ಇಲ್ಲಿ ಓದಿದ್ರು ಕೂಡ ಉದ್ಯೋಗ ಹಾಕಿಸ್ಕೊಂಡು ಹೋಗೋದು ಬೆಂಗಳೂರಲ್ಲಿ. ನಮ್ಮ ಬೆಳೆದ ಬೆಳೆಯನ್ನ ನಾವು ಮಾರಾಟ ಮಾಡೋದು ಬೆಂಗಳೂರಿಗೆ. ಇದು ಬೆಂಗಳೂರು ಮಂಡ್ಯ ಒಂದು ರೀತಿಯ ಅವಿನಾವ ಭಾವ ಸಂಬಂಧ. ಅಂತಹ ಬೆಂಗಳೂರಿಗೆ ಬುನಾದಿ ಹಾಕಿದಂತ ಕೆಂಪೇಗೌಡರನ್ನ ನಾವು ನೆನೆಯೋದಕ್ಕೆ ಇವತ್ತು ಸರ್ಕಾರ ಕೆಂಪೇಗೌಡರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿ ಇದೇ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡಿದ್ರು. ಕೆಂಪೇಗೌಡರ ಪ್ರತಿರೂಪ ಅಂತವರೆಲ್ಲ ಆಳಿದಾಗ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡುವಂತ ನಿರ್ಧಾರವನ್ನು ಮಾಡಲಿಲ್ಲ.
ನಂತರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಗಳು ಮಾತನಾಡಿ, ಕೆಂಪೇಗೌಡರು ಹಂಪಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಂಪಿಯ ಆಡಳಿತದ ಕಾರ್ಯವೈಖರಿ, ಹಂಪಿಯ ವೈಭವವನ್ನು ಕಂಡು ವಿಜಯನಗರ ಸಂಸ್ಥಾಪಕ ಶ್ರೀ ಕೃಷ್ಣದೇವರಾಯರ ಬಳಿ ಸಲಹೆ ಪಡೆದು ನಾನು ಇಂತಹ ಒಂದು ನಗರವನ್ನು ಕಟ್ಟಬೇಕೆಂದು ಬೆಂಗಳೂರನ್ನು ಆಯ್ಕೆ ಮಾಡಿಕೊಂಡು ದೇವಾಲಯ, ಕೆರೆಕಟ್ಟೆಗಳನ್ನು ನಿರ್ಮಿಸಿದರು ಎಂದು ಹೇಳಿದರು.
ಮಾಡುವಂಥದ್ದನ್ನ ಮತ್ತು ಆ ಒಂದು ಸಂತೋಷವನ್ನ ಮತ್ತು ತುಂಗಭದ್ರಾ ನದಿಯ ದಡದಲ್ಲಿರುವಂತ ಬೇಕಾದಷ್ಟು ವ್ಯವಸಾಯದಿಂದ ಬರುವಂತ ಉತ್ಪತ್ತಿ ಅದನ್ನೆಲ್ಲ ನೋಡಿ ಸಂತೋಷಪಟ್ಟು ಈ ಹಂಪಿಗಿಂತಲೂ ಹೆಚ್ಚಿನ ದೊಡ್ಡ ಒಂದು ಪಟ್ಟಣವನ್ನು ಕಟ್ಟಬೇಕು ಅಂತ ಆಸೆಯುಳ್ಳವರಾಗಿ ಕೃಷ್ಣದೇವರಾಯರಲ್ಲಿ ಅನುಮತಿ ಪಡೆದು ಅವರ ಆಶೀರ್ವಾದ ಪಡೆದು ಅವರು ತಮ್ಮ ಯಲಹಂಕ ನಾಡಿಗೆ ಬರ್ತಾರೆ. ಬಂದ ಮೇಲೆ ಅವರು ಈ ನಗರವನ್ನು ಕಟ್ಟುವಂತ ದೃಷ್ಟಿಯಲ್ಲಿ ಹಿರಿಯರ ಸಹಾಯವನ್ನು ಪಡೆದು ಅವತ್ತು ನಿರ್ಮಾಣವನ್ನು ಕೈಗೊಂಡಂತ ಮಹಾಪ್ರಭು ಬಹಳ ಉತ್ತಮವಾಗಿ ಸಮಾಜದ ಎಲ್ಲ ಜನರಿಗೂ ಅನುಕೂಲವಾಗುವಂಥದ್ದು, ಎಲ್ಲ ಸಮಾಜದವರು ಸೇರಿ ಆ ಪಟ್ಟಣದಲ್ಲಿ ಹೆಚ್ಚಿನ ಸಮೃದ್ಧಿಯನ್ನು ಪಡೆಯೋದು, ಸಮೃದ್ಧಿಯನ್ನು ಹೊಂದುವುದು ಎಲ್ಲ ಉದ್ದೇಶಗಳಿಂದ ಎಲ್ಲ ರೀತಿಯ 70ಕ್ಕೂ ಹೆಚ್ಚು ಪೇಟೆಗಳನ್ನು ನಿರ್ಮಾಣ ಮಾಡಿ, ನೂರಾರು ಕೆರೆಗಳನ್ನು ನಿರ್ಮಾಣ ಮಾಡಿ ಮತ್ತು ಜನರ ಅನುಕೂಲಕ್ಕೆ ತಕ್ಕಂತೆ ಎಲ್ಲ ರೀತಿಯ ದೇವಾಲಯಗಳನ್ನು, ಶಿವನ, ವಿಷ್ಣುವಿನ, ಆಂಜನೇಯನ ಎಲ್ಲ ರೀತಿಯ ದೇವಾಲಯಗಳನ್ನು ಅವತ್ತು ನಿರ್ಮಾಣ ಮಾಡಿ ಆ ಬೆಂಗಳೂರನ್ನ ಮಾಡಿದ ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಒಂದು ಕಾಲದಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಹುಶಃ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರು ಇಲ್ಲದೆ ಇದ್ದರೆ ನಮ್ಮ ನಾಡಿನ ಕರ್ನಾಟಕ ರಾಜ್ಯದ ರಾಜಧಾನಿ ಹುಬ್ಬಳ್ಳಿಲೋ ಧಾರವಾಡದಲ್ಲೋ.
ನಂತರ ಬೆಂಗಳೂರಿನ ವಿವೇಕಾನಂದ ಪದವಿ ಕಾಲೇಜಿನ ಇತಿಹಾಸ ಪ್ರಾಧ್ಯಾಪಕರಾದ ಡಾಕ್ಟರ್ ಬಿ ಪಾಂಡುಕುಮಾರ್ ವಿಶೇಷ ಉಪನ್ಯಾಸ ನೀಡಿ, ಬೆಂಗಳೂರು ಕೇವಲ ನಮ್ಮ ರಾಜ್ಯದ ರಾಜಧಾನಿಯಲ್ಲ, ಇಡೀ ವಿಶ್ವದ ಗಮನ ಸೆಳೆಯುತ್ತಿರುವ ಕೇಂದ್ರವಾಗಿದೆ. ಬೆಂಗಳೂರನ್ನು ಸಿಲಿಕಾನ್ ವ್ಯಾಲಿ ಎಂದು ಕರೆಯಲಾಗುತ್ತಿದೆ. ಇದೆಲ್ಲದರ ಕೀರ್ತಿ ನಾಡ ಪ್ರಭು ಕೆಂಪೇಗೌಡ ಅವರಿಗೆ ಸಲ್ಲಬೇಕು ಎಂದರು.
ಹಿಂದೆ ರೋಡ್ ಇರಲಿಲ್ಲ, ಅದೊಂದು ಟ್ರೆಂಚ್ ಆಗಿತ್ತು. ಅದನ್ನ ರಸ್ತೆ ಮಾಡಿದ್ರು. ಬ್ರಿಟಿಷ್ ಕಾಲದಲ್ಲಿ ಆಕ್ಯುಪೈ ಮಾಡ್ಕೊಂಡಾಗ ಗ್ರಾಜುಯಲ್ ಅದನ್ನು ಇಂಪ್ರೂವ್ ಮಾಡಿದ್ರು. ಸೊ ಹೀಗಾಗಿ ಆ ಕೋಟೆಯನ್ನು ನಿರ್ಮಾಣ ಮಾಡಿದ್ರು. ಬೆಂಗಳೂರು ಎಂಬತಕ್ಕಂಥದ್ದು ಕ್ರಿಸ್ತ ಶಕ 16ನೇ ಶತಮಾನದಲ್ಲಿ ಕೋಟೆಯೊಳಗಣ ಪೇಟೆಯನ್ನ ನಿರ್ಮಾಣ ಮಾಡಿದ್ರು. ಮೊದಲು ಕೋಟೆ ಕಟ್ಟಿದ್ರು. ಆ ಕೋಟೆ ಎಷ್ಟು ದಪ್ಪ ಇತ್ತು ಅಂತ ಬ್ರಿಟಿಷ್ನವರು ಅಂಕಿಅಂಶಗಳನ್ನ ಕೂಡ ಅಲ್ಲಿ ಬರೆದಿಟ್ಟಿದ್ದಾರೆ. ಸುಮಾರು 20ರಿಂದ 25 ಅಡಿ ದಪ್ಪ ಇರ್ತಕ್ಕಂಥದ್ದು, ಅಷ್ಟು ದಪ್ಪ ಇರ್ತಕ್ಕಂಥ ಒಂದು ಮಣ್ಣಿನ ಕೋಟೆ. ಕಾರಣ ಏನಂದ್ರೆ ಅವಾಗ ಗಾರೆ ಆಗ್ಲಿ ಸಿಮೆಂಟ್ ಆಗ್ಲಿ ಅವಾಗ ಬಳಕೆನಲ್ಲಿ ಇರಲಿಲ್ಲ. ಮಣ್ಣಿನ ಕೋಟೆಯನ್ನ ನಿರ್ಮಾಣ ಮಾಡಿದ್ರು. ಆ ಮಣ್ಣಿನ ಕೋಟೆ ಎಷ್ಟು ರೇಡಿಯಸ್ ಇತ್ತು ಅಂದ್ರೆ ಸುಮಾರು 15 ಕಿಲೋಮೀಟರ್ ಆಗುವಂತ ಒಂದು ದೊಡ್ಡ ಒಂದು ಸುತ್ತಳತೆಯಲ್ಲಿರ್ತಕ್ಕಂಥ ಒಂದು ಕೋಟೆಯನ್ನ ನಿರ್ಮಾಣ ಮಾಡಿದ್ರು. ಬೆಂಗಳೂರು ಎಂಬತಕ್ಕಂಥದ್ದು ಕ್ರಿಸ್ತ ಶಕ 16ನೇ ಶತಮಾನದಲ್ಲಿ ಕೋಟೆಯೊಳಗಣ ಪೇಟೆಯನ್ನ ನಿರ್ಮಾಣ ಮಾಡಿದ್ರೆ ಅಂತದ್ದು ಆಗ್ತದೆ. ಉದ್ದಗಲದ ರಸ್ತೆಗಳು, ಪೇಟೆಗಳನ್ನ ನಿರ್ಮಾಣ ಆಯಿತು. ಪೇಟೆಗಳನ್ನ ನಿಮ್ಗೆ ಗೊತ್ತಿರ್ಬೋದು, 64 ಪೇಟೆಗಳನ್ನ ಕಟ್ಟುವುದು ಅಂತ ಆಗ್ತದೆ. ನಿಮ್ಗೆಲ್ಲ ನೀವು ಪ್ರೈಮರಿ ಸ್ಕೂಲಲ್ಲಿ ಇರ್ಬೋದು, ಮತ್ತೊಂದು ಕಡೆ ಎಲ್ಲ ಓದಿದ್ದೀರಾ. ಚಿಕ್ಕಪೇಟೆ, ದೊಡ್ಡಪೇಟೆ, ಬಳೆಪೇಟೆ, ಕುಂಬಾರಪೇಟೆ, ಹೀಗೆ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು. ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂತಹ ಬೆಂಗಳೂರು ಶತಶತಮಾನ ಆದರೂ ಕೂಡ ಬರೀ ಕೇವಲ ಭಾರತ ರಾಷ್ಟ್ರದಲ್ಲಿ ಮಾತ್ರ ಅಂತಲ್ಲ, ಇಡೀ ವಿಶ್ವದಲ್ಲೇನೆ ಕೂಡ ಆ ಒಂದು ರಾಜ್ಯ ಅಥವಾ ಪ್ರಮುಖವಾದಂತಹ ನಗರ ಅಷ್ಟೊಂದು ಪ್ರಖ್ಯಾತವಾಗಿರ್ಬೇಕಾದ್ರೆ ಕಾರಣ ಏನು ಅಂತಂದ್ರೆ ಜಾತ್ಯತೀತತೆ. ಜಾತ್ಯತೀತತೆ. ಅಲ್ಲಿ ತಿಗಳರು, ಆತಲ್ಲ ಕುಂಬಾರರು, ಮಡಿವಾಳರು, ಹೀಗೆ ಬೇರೆ ಬೇರೆ ಎಲ್ಲ ಜಾತಿಯ, ಎಲ್ಲ ಜನಾಂಗದ, ಎಲ್ಲ ವರ್ಗದ ಜನಗಳು ತಮ್ಮ ತಮ್ಮ ಪೇಟೆಗಳನ್ನ, ಉದ್ಯೋಗ ಉದ್ಯಮವನ್ನ ಮಾಡುವಂತ ದೃಷ್ಟಿಯಿಂದ ಅವರೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ರು. ಅಲ್ಲಿ ಕುರುಬರ ಪೇಟೆ ಅಂತ ಕೂಡ ಇದೆ. ಕಾರಣ ಏನಂದ್ರೆ ಅವಾಗ ಈಗಿನ ಕಾಲದ ತರ ರೆಡ್ಗೆ ಇರಲಿಲ್ಲ. ಆಯ್ತಲ್ಲ.
ನಂತರ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾದ ಜಿಲ್ಲೆಯ ಮೊಡಚಾಕನಹಳ್ಳಿಯ ಎಂಆರ್ ನಿಖಿಲ್ ಹಾಗೂ ಹಳೆಬೂದನೂರಿನ ಮನೋಜ್ ಹೆಚ್ಪಿರವರಿಗೆ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಸಂಪರ್ಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಾ.
ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ, ದಯಮಾಡಿ ಊಟ ಮಾಡಿ ಹೋಗ್ಬೇಕು.
ತಂಡವರಿಗೆ ಜಿಲ್ಲಾಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ.
ಸಭೆಯಲ್ಲಿ ಮುಡಾ ಅಧ್ಯಕ್ಷ ನಯೀಂ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ನಗರಸಭೆ ಉಪಾಧ್ಯಕ್ಷ ಅರುಣ್ ಕುಮಾರ್, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ರೆಡ್ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಜಯರಾಂ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.